ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ಪಹತಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯತಂ ಹರಿಂ ಕರೋತು ಮಮ ಕಲ್ಯಾಣಂ. ಹರಿರ್ಹಯಮುಖಾಭಿದಃ ಕುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂಬ ಚರಣೋರ್ಜಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಕ ಸಮಾಶ್ರಯೇತ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಮಹಾಜ್ಞಾನಿಗಳಾಗಿರುವಂತಹ jaganntha dasaru phalvidu baldudake ಅನ್ನುವಂತಹ ಪದ್ಯಗಳಲ್ಲಿ ಬಹಳಷ್ಟು ವಿಷಯಗಳನ್ನ, ಶಾಸ್ತ್ರಗರ್ಭಿತವಾಗಿರುವಂತಹ ವಿಷಯಗಳನ್ನ ಅತ್ಯಂತ ಸರಳವಾದ ಭಾಷೆಯಲ್ಲಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಇವತ್ತು ಅಂತಹದ್ದೇ ಒಂದು ಪದ್ಯ ಹೇಳ್ತಾರೆ. ಒಂದು ರೂಪದೊಳನಂತ ರೂಪವು ಹೊಂದಿದಿಪ್ಪವು ಗುಣಗಣ ಸಹಿತ, ಹಿಂದೆ ಮುಂದೆ ಎಂದೆಂದಿಗೂ ಶ್ರೀ ಗೋವಿಂದಗೆ ಸರಿ ಮಿಗಿಲಿಲ್ಲಂತೆಂಬುದೇ phalvidu baldudake. ಸಿರಿನಿಲಯನ ಗುಣಗಳ ತಿಳಿದು ಭಜಿಸುವುದೇ phalvidu baldudake. Jagannathadasara ಈ ಪದ್ಯದಲ್ಲಿ ನಾವು ಚಿಂತನೆ ಮಾಡಬೇಕಾಗುವ ವಿಷಯ, ಒಂದೊಂದು ರೂಪಗಳು ಭಗವಂತನಿಗೆ ಅನೇಕ ರೂಪಗಳನ್ನ ಭಗವಂತ ತೆಗೆದುಕೊಂಡಿದ್ದಾನೆ. ಅನಂತವಾದ ರೂಪಗಳಿದ್ದಾವೆ. ಎಲ್ಲ ರೂಪಗಳು ವಿಶಿಷ್ಟವಾದ ರೂಪಗಳು, ಅತ್ಯದ್ಭುತವಾದ ರೂಪಗಳು. ಒಂದೊಂದು ರೂಪದೊಳ ಅನಂತ ರೂಪವು, ಒಂದೊಂದು ರೂಪದಲ್ಲಿ ಅನಂತವಾದ ರೂಪಗಳಿದ್ದಾವೆ. ಬ್ರಹ್ಮಾಂಡದಲ್ಲೆಲ್ಲ ವ್ಯಾಪಿಸಿರುವಂತಹ ರೂಪಗಳು, ಅನೇಕ ಜೀವರಾಶಿಗಳಿದ್ದಾರೆ. ಆ ಎಲ್ಲ ಜೀವರಾಶಿಗಳಲ್ಲಿ ಭಗವಂತ ಇದ್ದಾನೆ, ಬ್ರಹ್ಮಾಂಡದಲ್ಲಿದ್ದಾನೆ, ಒಳಗಿದ್ದಾನೆ, ಹೊರಗಿದ್ದಾನೆ, ಎಲ್ಲ ಕಡೆ ಇದ್ದಾನೆ. ಜೀವನ ವ್ಯಕ್ತಿ ಅಂತ ನಾವೇನ್ ಹೇಳ್ತೀವಲ್ಲ, ಜೀವನಲ್ಲಿ ವಿಶೇಷವಾಗಿ ಸನ್ನಿಹಿತನಾಗಿದ್ದಾನೆ ಭಗವಂತ. ಅದನ್ನಿಲ್ಲಿ ಹೇಳ್ತಾರೆ. ಒಂದೊಂದು ರೂಪಗಳಲ್ಲಿ, ನಾಡಿಗಳಲ್ಲಿ, ನರಗಳಲ್ಲಿ, ಅಂಗಾಂಗಗಳಲ್ಲಿ ಭಗವಂತ ವಿಶಿಷ್ಟವಾದ ರೂಪಗಳಿಂದ ಕೂಡಿದ್ದಾನೆ. ಎಲ್ಲ ರೂಪಗಳು ಒಂದೇ. ನೇಹ ನಾನಾಸ್ತಿ ಕಿಂಚನ, ಭಗವಂತನ ರೂಪಗಳಲ್ಲಿ ಅವಯವಗಳಲ್ಲಿ ಯಾವ ಭೇದವೂ ಇಲ್ಲ. ಇಷ್ಟೇ ಅಲ್ಲದೆ ಇನ್ನೂ ಒಂದು ಮಾತು ಹೇಳ್ತಾರೆ.
ಸತ್ತತ್ವ ರತ್ನಮಾಲಾದಲ್ಲಿ ಪರಸ್ಪರಾಮಭಿ ಅಂದ್ರೆ ನಾನೀಗೇನು ಹೇಳಿದ್ದಲ್ಲ ಆ ಮಾತನ್ನ ಹೇಳ್ತಾರೆ. ಸ್ವತಂತ್ರಾಣಿ ಸಮಾನಿ ಚ ಪೃಥಕ್ ಪೃಥಕ್ ಅನಂತಾನಿ ಪೃಥಕ್ ಪೂರ್ಣ ತಮಾನಿ ಚ. ಎಲ್ಲವೂ ವಿಶಿಷ್ಟವಾದ ರೂಪಗಳೇ, ಆದರೂ ಯಾವುದಕ್ಕೂ ಭೇದ ಅನ್ನೋದಿಲ್ಲಪ್ಪ. ವೈಭವ, ಐಶ್ವರ್ಯ, ಸಾಮರ್ಥ್ಯ ಈ ರೂಪಗಳಲ್ಲಿದೆ, ಇನ್ನೊಂದು ರೂಪದಲ್ಲಿ ಇಲ್ಲ ಅಂತ ಅನ್ನೋ ಹಾಗಿಲ್ಲ. ವೇದವ್ಯಾಸ ದೇವರಾಗಿದ್ದಾಗ ಬಹಳ ಶಕ್ತಿ ಇರಲಿಲ್ಲ, ಯಾಕೆ ಋಷಿಗಳಲ್ಲ. ರಾಮದೇವರಾದಾಗ, ಕೃಷ್ಣ ಆದಾಗ ಬಹಳ ಶಕ್ತಿ ಇತ್ತು ಅಂತ ಅನ್ನೋ ಹಂಗಿಲ್ಲ. ಎಲ್ಲಾ ರೂಪಗಳಲ್ಲೂ ಎಲ್ಲಾ ರೀತಿಯ ಶಕ್ತಿಯನ್ನ ಪಡೆದಂಥವನು, ಪೂರ್ಣ ಪ್ರಮಾಣದಲ್ಲಿದ್ದಂಥವನು ಭಗವಂತ. ಇಷ್ಟೇ ಅಲ್ಲ, ಹಿಂದೆ ಮುಂದೆ ಅಂದ್ರೆ ಈ ರೀತಿಯಾಗಿರುವಂತಹ ಶಕ್ತಿ ಹಿಂದೆ ಯಾರಿಗೂ ಇಲ್ಲ, ಮುಂದೆ ಯಾರಿಗೂ ಬರೋದೂ ಇಲ್ಲ. ಅದು ಭಗವಂತನಿಗೆ ಮಾತ್ರ. ಗೋವಿಂದಗೆ ಭಗವಂತ ಗೋವಿಂದ ಅಂತ ಇಲ್ಲಿ ಶಬ್ದ ಬಳಸಿದ್ದಾರೆ. ಗೋವಿಂದ ಅಂತ ಯಾಕೆ ಕರೀತಾರೆ ಭಗವಂತನನ್ನ? ಬೇಕಾದಷ್ಟು ಅರ್ಥ ಇದೆ. ಅದರಲ್ಲಿ ಒಂದರ್ಥ ವೇದಗಳಿಂದ ಪ್ರತಿಪಾದ್ಯನಾಗಿರುವಂಥವನು ಭಗವಂತ. ಆದ್ದರಿಂದ ಅವನಿಗೆ ಸರಿನೂ ಇಲ್ಲ, ಮಿಗಿಲಂತೂ ಇಲ್ಲೇ ಇಲ್ಲ. ಎರಡನ್ನೂ ಹೇಳಿದ್ದಾರೆ jaganntha dasaru. ನಾಸ್ತಿ ನಾರಾಯಣ ಸಮಂ ನಭೂತೋ ನ ಭವಿಷ್ಯತಿ. ಈ ಅನುಸಂಧಾನ ಬರಬೇಕು ಅಂತ ಹೇಳಿ jaganntha dasaru ಈ ಪದ್ಯವನ್ನ ನಮಗೆ ತಿಳಿಸಿದ್ದಾರೆ. ನಸಮೋ ವಾ ಅಧಿಕೋ ವಾಪಿ ವಿಧತೆ ತಸ್ಯ ಕಾಚನ ನಾಸಿತ್ರಯ ಭವಿಷ್ಯೋ ವಾ ಪರತಸ್ವತ ಏವ ಚ. ಮಾಯಾವಾದ ಖಂಡನದಲ್ಲಿ ಆಚಾರ್ಯರ ಸಂದೇಶ ಇದು. ಭಗವಂತನ ರೂಪಗಳು ವಿಶಿಷ್ಟವಾಗಿದ್ದಾವೆ. ಒಂದೆರಡು ಚಿಂತನೆ ಮಾಡೋದಾದ್ರೆ ಹರಿಕಥಾಮೃತ ಸಾರದಲ್ಲಿ ಬಹಳಷ್ಟು ಹೇಳ್ತಾರೆ. ತಲೆಯಲ್ಲಿ ನಾರಾಯಣ ಇದ್ದಾನೆ, ಗಂಟಲಿನಲ್ಲಿ ವಾಸುದೇವ ರೂಪ ಇದೆ, ಬಲದಲ್ಲಿ ಪ್ರದ್ಯುಮ್ನ, ಎಡದಲ್ಲಿ ಅನಿರುದ್ಧ, ಕೆಳಭಾಗದಲ್ಲಿ ಸಂಕರ್ಷಣ ಇದ್ದಾನೆ. ಸಪ್ತಧಾತುಗಳಲ್ಲಿ ವಾಯುವಾಂತರ್ಗತನಾಗಿ ಭಗವಂತ ವ್ಯಾಪಾರವನ್ನು ಮಾಡ್ತಾನೆ ನಮ್ಮ ದೇಹದಲ್ಲಿ. ಎಷ್ಟೆಲ್ಲ ಹೇಳಿದ್ದಾರೆ ನೋಡಿ. ಪೂಜಾ ಕಾಲದಲ್ಲಿರುವಂತಹ ಎಲ್ಲಾ ಪದಾರ್ಥಗಳು, ಉದಾಹರಣೆಗೆ ಘಂಟೆ ಆಗಿರ್ಬೋದು, ನೀಲಾಂಜನ ಆಗಿರ್ಬೋದು, ಮಂಗಳಾರತಿ ಮಾಡುವಂತಹ ಹಲಗಾರತಿ ಆಗಿರ್ಬೋದು, ಎಲ್ಲ ರೂಪಗಳ ವರ್ಣನೆ ಇದೆ ಹರಿಕಥಾಮೃತ ಸಾರದಲ್ಲಿ. ಎಷ್ಟೆಷ್ಟು ರೂಪಗಳಿಂದ ಇರ್ತಾನೆ ಭಗವಂತ. ಸಾಲಿಗ್ರಾಮದಲ್ಲಿ 5535 ರೂಪದಿಂದ ಇರ್ತಾನೆ, ಪ್ರತಿಮೆಯಲ್ಲಿರ್ತಾನೆ ಭಗವಂತ. ಜ್ಞಾನೇಂದ್ರಿಯಗಳು, ಕರ್ಮೇಂದ್ರಿಯಗಳು ಎಲ್ಲ ಕಡೆ ಭಗವಂತ ಇದ್ದಾನೆ. ವಿಶಿಷ್ಟವಾದ ವಿಭೂತಿ ರೂಪಗಳನ್ನು ಧರಿಸಿದ್ದಾನೆ ಭಗವಂತ.
ಅನ್ನಮಾನಿ ಶಶಾಂಕನೊಳು ಕಾರುಣ್ಯ ಸಾಗರ ಕೇಶವನು ಪರಮಾನ್ನದೊಳು ಭಾರತೀಯು ನಾರಾಯಣನು ಸರ್ವತ್ರ. ಜಗನ್ನಾಥದಾಸರ ಮಾತೇ ಅದು harikathmruthsara ದಲ್ಲಿ. ನಾವು ಊಟ ಮಾಡುವಂತಹ ಎಲ್ಲ ಪದಾರ್ಥಗಳಲ್ಲಿ ಒಂದೊಂದು ಪದಾರ್ಥಗಳಲ್ಲೂ ಅಭಿಮಾನಿ ದೇವತೆಗಳಿದ್ದಾರೆ, ಭಗವಂತ ಇದ್ದಾನೆ. ಅಷ್ಟೇ ಅಲ್ಲ, 51,114 ವಿಭೂತಿ ರೂಪವನ್ನ ಧರಿಸಿ ಭಗವಂತ ವ್ಯಾಪಾರವನ್ನ ಮಾಡಿಸ್ತಾನೆ, ಎಲ್ಲ ಕ್ರಿಯೆ ಮಾಡಿಸ್ತಾನೆ ಭಗವಂತ. ಇದರ ಜೊತೆಗೆ ವೈಕುಂಠ, ಅನಂತಾಸನ, ಶ್ವೇತದ್ವೀಪ ಅಲ್ಲೂ ವಾಸವನ್ನ ಮಾಡ್ತಾನೆ. ಪ್ರತಿಮೆಯಲ್ಲಿ 5535 ರೂಪದಿಂದ ಇದ್ದು ಸಾಲಿಗ್ರಾಮದಲ್ಲಿ ನಾನೀಗ ಹೇಳದ ಹಾಗೆ ಭಗವಂತ ವಿಶೇಷವಾಗಿ ಅನುಗ್ರಹವನ್ನ ಮಾಡ್ತಾನೆ. ಈ ರೀತಿಯಾಗಿ ಯಾರು ಅನುಸಂಧಾನವನ್ನ ಮಾಡ್ತಾರೋ, ಅಂದ್ರೆ ಎಲ್ಲಾ ರೂಪಗಳು ಒಂದೇ, ಎಲ್ಲಾ ರೂಪಗಳಲ್ಲೂ ವಿಶಿಷ್ಟವಾದ ಪ್ರಭೆಯನ್ನ ಕೂಡಿರುವಂತವನು ಭಗವಂತ ಸಚ್ಚಿದಾನಂದ ಮೂರ್ತಿ ಅಂತ ಯಾರು ಚಿಂತನೆ ಮಾಡ್ತಾರೋ ಅವರಿಗೆ ವಿಶೇಷವಾಗಿ ಅನುಗ್ರಹವನ್ನ ಮಾಡ್ತೀನಿ ಅಂತಾನೆ jaganntha dasaru ಹೇಳ್ತಾರೆ. ಇನ್ನು ಮುಂದಿನ ಪದ್ಯದಲ್ಲಿ ಹೇಳ್ತಾರೆ, ಹರಿಕಥೆ ಪರಮಾದರದಲ್ಲಿ ಕೇಳುತ್ತ ಮರೆದು ತನು ಸುಖವಾ ಸುರಿಯುತ್ತಲೇ ಗುರುಗಾಯನ ಸಂದರುಶನ ಹಾರೈಸಿರಿಳು ಹಗಳು ಜರಿ ಜರಿದು ಬಾಳುವುದೇ phalvidu baldudake, ಸಿರಿನಿಲಯನ ಗುಣಗಳ ತಿಳಿದು ಭಜಿಸುವುದೇ phalvidu baldudake. ಸಾರ್ಥಕವಾದ ಬದುಕಿನ ಲಕ್ಷಣ ಏನು ಅಂತ ಕೇಳಿದ್ರೆ, ಸೋಪಾನ ಯಾವುದು ಅಂತ ಕೇಳಿದ್ರೆ, ಭಗವಂತನ ಕಥೆಯನ್ನ ಪರಮಾದರದಲ್ಲಿ ಕೇಳೋಂಥದ್ದು. ಭಗವಂತನ ಕಥೆ ಭಾಗವತ ವರ್ಣನೆ ಮಾಡ್ತಾ ಇದೆ, ಮಹಾಭಾರತ ಹೇಳ್ತಾ ಇದೆ. 10 ಅವತಾರಗಳನ್ನ ಭಗವಂತ ತೆಗೆದುಕೊಂಡಿದ್ದಾನೆ. ರಾಮಾವತಾರದಲ್ಲಿದ್ದಾನೆ, ಕೃಷ್ಣಾವತಾರ ಮಾಡಿದ್ದಾನೆ. ಆ ಎಲ್ಲ ರಾಮಾಯಣ, ಭಾಗವತ, ಮಹಾಭಾರತ ಎಲ್ಲವನ್ನ ಪರಮಾದರದಿ ಕೇಳಬೇಕು. ಹೋದ ವರ್ಷ ಕೇಳಿದ್ವಿ, ಮತ್ತಿನ್ನೇನ್ ಕೇಳೋದು, ಮತ್ ಅದನ್ನೇ ಅಂತ ಅನ್ನೋ ಹಂಗಿಲ್ಲ. ನಿತ್ಯದಲ್ಲಿ ಭಗವಂತನ ಕಥೆಯನ್ನ ಪರಮಾದರದಿ ಕೇಳಬೇಕು. ಹೇಗ್ ಕೇಳಬೇಕು ಅಂದ್ರೆ, ತಂದೆ ಬಗ್ಗೆ ಮಗನ ಮುಂದೆ ಹೇಳಿದ್ರೆ ಎಷ್ಟು ಮಗ ಸಂತೋಷದಿಂದ ಕೇಳ್ತಾನ ನೋಡಿ, ಏ ನಮ್ಮ ಅಪ್ಪಂದೆ ಅಂತ ಅನ್ಕೊಂಡು ಹೇಗ್ ಕೇಳ್ತಾನೋ, ಈ ಜನ್ಮಕ್ಕೆ ಮಾತ್ರ ಈ ತಂದೆ. ಆದ್ರೆ ಭಗವಂತ ಯೋನಃ ಪಿತಾ ಜನಿತ, ವೇದ ಹೇಳ್ತಾ ಇದೆ, ಜನ್ಮ ಜನ್ಮಾಂತರಕ್ಕೆ ತಂದೆ ತಾಯಿ ಬಂಧು ಬಳಗ ಎಲ್ಲವೂ ಭಗವಂತ ಆಗಿದ್ದಾನೆ. ಹರಿ ಭಗವಂತ ನನ್ನವ ಅನ್ನುವಂಥ ಭಾವನೆಯಿಂದ ಕೇಳಿದಾಗ ಆದರ ತನ್ನಿಂತಾನೇ ಬರ್ತದೆ. ನಾವ್ ಹೇಳೋ ಅವಶ್ಯಕತೆ ಇಲ್ಲ. ನನ್ನವರು ಅಂತ ಅಭಿಮಾನ ಬಂದ್ಬಿಟ್ರೆ ಎಷ್ಟು ಪ್ರೀತಿಯನ್ನ ಮಾಡ್ತಾನೆ ನೋಡಿ ವ್ಯಕ್ತಿ. ಹಾಗೆ ಭಗವಂತ ಆ ಭಗವಂತನ ಮಹಿಮೆಯನ್ನ ನಿತ್ಯದಲ್ಲಿ ಕೇಳಬೇಕಪ್ಪ. ಆ ಭಗವಂತನ ಆ ಕಥೆಯನ್ನ ಕೇಳೋದ್ರಿಂದ ನಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳು ಪರಿಹಾರ ಆಗಿ ಹೋಗುತ್ತೆ. ವಾಸುದೇವ್ ಜಗನ್ನಾಥ ದಾಸ ಹೇಳ್ತಾರೆ Harikathmruthsara ದಲ್ಲಿ, ವಾಸುದೇವನ ಗುಣ ಸಮುದ್ರದೊಳೀಸಬಲ್ಲವ ಭವಸಮುದ್ರ ಯಾಸವಿಲ್ಲದೆ ದಾಟುವನು ಶೀಘ್ರದಲ್ಲಿ ಜಗದೊಳಗೆ. ಹರಿಕಥೆಯನ್ನ, ಭಗವಂತನ ಕಥೆಯನ್ನ ನಿತ್ಯದಲ್ಲಿ ಕೇಳಬೇಕಂತೆ. ಅಲ್ರಿ, ಹರಿಕಥೆ ಅಂತ ಯಾಕಂತಾರೆ? ಹರಿಕಥೆ ಶ್ರವಣ ಮಾಡ್ರಿ, ಹರಿಕಥಾ ಶ್ರವಣ ಮಾಡಿ, ಹರಿಕಥಾಮೃತ ಸಾರ ಅಂತ ಹೇಳ್ತಾರೆ. ಯಾಕೆ ಹೇಳ್ತಾರೆ? ಹರಿ ಅನ್ನೋ ಶಬ್ದಕ್ಕೆ ಬಹಳಷ್ಟು ಅರ್ಥಗಳಿದ್ದಾವೆ. ಅದರಲ್ಲಿ ಒಂದನೇ ಅರ್ಥ, ಭಗವಂತ ವಿಶೇಷವಾಗಿ ಹರಿ ಅನ್ನೋ ಶಬ್ದಕ್ಕೆ ಕಪಿ ಅಂತ ಅರ್ಥ ಇದೆ. ಕಪಿಯಾಗಿ ಬಂದಂಥವ್ರು ಯಾರು? ಹನುಮಂತ ದೇವರು. ಆ ಹನುಮಂತ ದೇವರ ವಿಶಿಷ್ಟವಾದ ಮಹಾಮಹಿಮೆಯನ್ನ ನಾವು ನಿತ್ಯದಲ್ಲಿ ಶ್ರವಣ ಮಾಡಬೇಕು, ಅವರ ಉಪಾಸನೆ ಮಾಡಬೇಕು. ಆಚಾರ್ಯರು ಬರೆದಿರುವಂತಹ ಆ ಹನುಮಂತ ದೇವರೇ ಭೀಮಸೇನ್ ದೇವರಾಗಿ ಮಧ್ವಾಚಾರ್ಯರಾಗಿ ಅವತಾರವನ್ನು ಮಾಡಿದಂಥವ್ರು. ಆ ಮಧ್ವಾಚಾರ್ಯರು ಬರೆದಿರುವಂತಹ ಗ್ರಂಥಗಳ ನಿತ್ಯದಲ್ಲೇ ಅಧ್ಯಯನ, ಭಗವಂತನ ಸರ್ವೋತ್ತಮತ್ವ ಜ್ಞಾನ, ವಾಯುಜೀವೋತ್ತಮತ್ವ ಜ್ಞಾನ, ಇದನ್ನ ತಿಳಿಯೋದೇ ನಿಜವಾದ ಸಾಧನೆ. ಇಷ್ಟೇ ಅಲ್ಲ, ಹರಿ ಅನ್ನೋ ಶಬ್ದಕ್ಕೆ ಇಂದ್ರ ಅಂತನೂ ಅರ್ಥ ಇದೆ. ಇಂದ್ರನ ಪರಿವಾರವಾಗಿರುವಂತಹ ಎಲ್ಲ ದೇವತೆಗಳು ಬಂದ್ರು. ಆ ಎಲ್ಲ ದೇವತೆಗಳು ವಿಶಿಷ್ಟವಾದ ರೂಪವನ್ನು ಧಾರಣೆ ಮಾಡಿ ಭಗವಂತನ ಸೇವೆಯನ್ನ ಮಾಡಿದ್ದಾರೆ. ಕಪಿಲ ಅಂತ ಭಗವಂತನಿಗೆ ಹೆಸರಿದೆ. ಎಲ್ಲರನ್ನ ಉದ್ಧಾರ ಮಾಡ್ತಾನೆ ಭಗವಂತ. ಕಪಿಗಳ ಅನುಯಾಯಿಗಳು ಅಂತ ಯಾರಿದ್ದಾರೋ ಅವರನ್ನ ಉದ್ಧಾರ ಮಾಡ್ತಾನೆ. ಕಪಿಗಳು ಅಂದ್ರೆ ಯಾರು? ಕಪಿ ಅಂದ್ರೆ ಯಾರು? ವಿಶೇಷವಾದ ರೂಪದಿಂದ ವಾಯುದೇವರು ಅವತಾರ ಮಾಡಿದ್ದಾರೆ. ಅವರ ಅನುಯಾಯಿಗಳು ಅಂತ ಯಾರಿದ್ದಾರೋ ಅವರೆಲ್ಲರನ್ನು ರಕ್ಷಣೆ ಮಾಡ್ತಾನೆ. ಆದ್ದರಿಂದ ಅವನನ್ನ ಕಪಿಲ. ಕಪಿಪ ಕಪಿಯಾಜ್ಞೆಯಂತೆ ಕಪಿಲನ ಪತ್ನಿಯನ್ನು ಕಪಿಗಳು ಹುಡುಕಿ ಮಿಡುಕಲು ಕಾಯಿದೆಯಾಗಲು. ದಾಸರ ಮಾತನ್ನ ನಾವು ಶ್ರವಣ ಮಾಡಬೇಕು. ಈ ರೀತಿಯಾಗಿ ಹರಿಶಬ್ದಕ್ಕೆ ಕನಿಷ್ಠ ಅಂದ್ರೆ 10 ಅರ್ಥಗಳಿದ್ದಾವೆ, ಬಹಳಷ್ಟು ಅರ್ಥಗಳಿದ್ದಾವೆ. ಹಾಗಾಗಿ ಎಲ್ಲ ದೇವತೆಗಳ ಅನುಗ್ರಹ, ಆ ದೇವತೆಗಳಲ್ಲಿದ್ದು ಅನುಗ್ರಹ ಮಾಡೋರು ವಾಯುದೇವರು, ಅವರಿಗೆ ಅನುಗ್ರಹ ಮಾಡುವಂತವನು ಭಗವಂತ. ಅದನ್ನ ದ್ವಾದಶ ಸ್ತೋತ್ರದಲ್ಲಿ ಹೇಳಿದ್ರು. ಉನ್ನತ ಪ್ರಾರ್ಥಿತ ಶೇಷ ಸಂಸಾಧಕಂ, ಎನ್ನ ಮಾತಲ್ಲ ಇದು ಎನ್ನ ಹಿರಿಯರ ಮಾತು ಅಂದ್ರು. ಇದೇ ಜಗನ್ನಾಥದಾಸರ ಗುರುಗಳಾಗಿರುವಂತಹ ಗೋಪಾಲದಾಸರು. ಉರುಗಾಯನ ಸಂದರ್ಶನ, ಭಗವಂತನ ಸಂದರ್ಶನ, ಉರುಗಾಯನ ಸಂದರ್ಶನ ಅಂದ್ರೆ ಅಪರೋಕ್ಷ ಜ್ಞಾನ. ಹಗಲಿರುಳು ಭಗವಂತನ ಸ್ಮರಣೆಯನ್ನ ಮಾಡಬೇಕು. ಯಾರು ನಿತ್ಯದಲ್ಲಿ ಭಗವಂತನ ಸ್ಮರಣೆಯನ್ನ ಮಾಡ್ತಾರೋ ಅವರಿಗೆ ಮುಕ್ತಿಯನ್ನ ಕರೆದು ಭಗವಂತ ಮುಕ್ತಿಯನ್ನ ನೀಡ್ತಾ ಇದ್ದಾನೆ. jaganntha dasaru ಇದೆಲ್ಲವನ್ನ ಕ್ರೋಢೀಕರಣ ಮಾಡಿ ಹೇಳಿದ್ರು. ಹರಿಕತೆ ಪರಮಾದರದಲ್ಲಿ ಕೇಳುತ್ತ ಭಗವಂತನ ಕಥೆಯನ್ನ ಸಂತೋಷದಿಂದ ಶ್ರವಣ ಮಾಡಬೇಕು. ಮರೆದು ತನು ಸುಖವ, ತನುವಿನ ಸುಖ, ದೇಹದ ಸುಖವನ್ನ ಮರೆತು ಆ ಭಗವಂತನ ಕಥೆಯನ್ನ ಕೇಳೋದ್ರಲ್ಲಿ ಆಸಕ್ತರಾಗಬೇಕಪ್ಪ. ಯಾರು ಈ ರೀತಿ ಮಾಡ್ತಾರೋ ಅವ್ರಿಗೇನಾಗತ್ತೆ? ಉರುಗಾಯನ ಸಂದರುಶನ ಹಾರೈಸಿರುಳು ಹರ ಹಗಲು ಜರಿ ಜರಿತು ಬಾಳುವುದೇ phalvidu baldudake. ಯಾರು ಈ ರೀತಿ ಭಗವಂತನ ಅತ್ಯದ್ಭುತವಾದ ಮಹಿಮೆಯನ್ನ ನಿತ್ಯದಲ್ಲಿ ಶ್ರವಣ ಮಾಡ್ತಾರೋ ಅವರಿಗೆ ಭಗವಂತ ವಿಶೇಷವಾಗಿ ಕರೆದು ಅನುಗ್ರಹವನ್ನ ಮಾಡ್ತಾನೆ ಅಂತ jaganntha dasaru ಈ ಪದ್ಯದಲ್ಲಿ ತಿಳಿಸಿದ್ದಾರೆ.